ಸಮೀಕ್ಷೆ ಮಾಡ್ತಾ ಇದೀರಲ್ಲ ಸರ್,
ಹ್ಮ್.
ಹೌದು.
ಅದು ಅದು ರೆಡಿ ಆದಮೇಲೆ ಹಳೆಯ ಕ್ಯಾಸ್ಟ್ ಲಿಸ್ಟ್ ಎಲ್ಲ ರಿಮೂವ್ ಆಗುತ್ತಾ ಅಥವಾ ಇರುತ್ತಾ ಸರ್ ಅದು?
ಓಕೆ. ಹ್ಮ್.
ನೋಡಿ, ಯಾವುದೇ ಕ್ಯಾಸ್ಟ್ ಲಿಸ್ಟ್ ರಿಮೂವ್ ಆಗುತ್ತೆ ಇರುತ್ತೆ ಅನ್ನೋದು ನಂತರದಲ್ಲಿ. ಒಂದು ಸಮೀಕ್ಷೆಗಳಾದ ಮೇಲೆ, ಸಮೀಕ್ಷೆಗಳಲ್ಲಿ ದತ್ತಾಂಶಗಳನ್ನೆಲ್ಲ ಸಂಗ್ರಹ ಮಾಡಿದ ಮೇಲೆ ಸಾಮಾಜಿಕವಾಗಿ ಏನೇನು ಕ್ರೈಟೀರಿಯಾ ಇದೆ, ಶೈಕ್ಷಣಿಕವಾಗಿ ಏನೇನು ಕ್ರೈಟೀರಿಯಾ ಇದೆ, ಆರ್ಥಿಕವಾಗಿ ಏನಿದೆ, ಔದ್ಯೋಗಿಕವಾಗಿ ಏನಿದೆ ಅನ್ನುವಂಥ ಎಲ್ಲ ಅಂಶಗಳನ್ನು ಸಂಗ್ರಹಿಸಿದ ನಂತರ ಯಾವ ಜಾತಿ ಯಾ ಏನಿದೆ, ಯಾವ ಸ್ಥಿತಿಯಲ್ಲಿದೆ, ಸ್ಟೇಟಸ್ ಏನಾದ್ರದ್ದು ಅಂತ ತಿಳ್ಕೊಂಡು ಯಾವುದು ಅಗತ್ಯ ಬದಲಾವಣೆಗಳು ಇದೆಯಾ, ಅದನ್ನು ಮುಂದುವರಿಸಬೇಕಾ ಅಥವಾ ಅದು ಇನ್ನಷ್ಟು ಹಿಂದುಳಿದು ಇನ್ನೇನಾದ್ರೂ ಕೆಟಗರಿ ಟೂ ಬದಲು ಒನ್ನಲ್ಲಿ ಇರಬೇಕಾ, ಹೀಗೆ
ಹಾಂ.
ಹ್ಮ್.
ಅದನ್ನ ಎಕ್ಸ್ಪರ್ಟ್ಗಳನ್ನ ಕನ್ಸಲ್ಟ್ ಮಾಡಿ ಆಯೋಗ, ಏನು ಹಿಂದುಳಿದ ವರ್ಗಗಳ ಆಯೋಗ ಇದೆ ಅದು ನಿರ್ಣಯಿಸುತ್ತೆ, ವಿಶ್ಲೇಷಣೆ ಮಾಡಿ ಮುಂದೆ ಶಿಫಾರಸ್ ಮಾಡುತ್ತೆ. ಆ ಶಿಫಾರಸ್ ಮಾಡಿದ ಮೇಲೆ ಅದನ್ನ ಹೇಗೆ ಪರಿಗಣಿಸಬೇಕು, ಹೇಗೆ ಆದೇಶ ಮಾಡಬೇಕು, ಅದು ಪೂರ್ಣ ಒಪ್ಪಬೇಕಾ ಅಥವಾ ಅರ್ಧ ಒಪ್ಪಬೇಕಾ, ಬದಲಾವಣೆ ಮಾಡಿ ಒಪ್ಪಬೇಕಾ ಅನ್ನುವಂಥದ್ದೆಲ್ಲ ಸರ್ಕಾರಕ್ಕೆ ಬಿಟ್ಟ ವಿಷಯ. ಆಯೋಗ ವಾಸ್ತವವಾದ ಅಂಶಗಳನ್ನು ಸಂಗ್ರಹಿಸುವಂಥದ್ದು, ವಿಶ್ಲೇಷಣೆ ಮಾಡಿ ಆ ಸೂಕ್ತ ಅನಿ ಅನಿಸುವಂಥ ಶಿಫಾರಸುಗಳನ್ನು ಮಾಡೋದಷ್ಟೇ ಜವಾಬ್ದಾರಿ, ಅದನ್ನ ಮಾಡುತ್ತೆ.
ಹ್ಮ್ ಹ್ಮ್.
ಉಳಿದದ್ದು ಸರ್ಕಾರಕ್ಕೆ ಬಿಟ್ಟ ವಿಷಯ.
ಸರ್ಕಾರ ತೀರ್ಮಾನ ಕೈಗೊಳ್ಳುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೌದು.
ಇದು ನಮ್ಮ ಸಮೀಕ್ಷೆ, ನಾವು ಜವಾಬ್ದಾರಿಯಿಂದ ಪಾಲ್ಗೊಳ್ಳೋಣ.